ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಗಣಿತ ವಿಷಯದ ಪರೀಕ್ಷೆ ದಿನಾಂಕ ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮೂರು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಮೊದಲಿಗೆ ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನಗಳ ಸಹಾಯದಿಂದ ಕಂಡುಹಿಡಿದು ಲಸ ಗುಣಿಸು ಮಸ ಬರಬ್ಬರ್ ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂದು ತಾಳೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ನಾವು ಮೊದಲೇನು ಮಾಡೋಣ, ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಅಪವರ್ತನಗಳನ್ನು ತೆಗೆದುಕೊಳ್ಳೋಣ. ನೋಡಿ, ಐದುನೂರ ಹತ್ತರ ಅಪವರ್ತನ ತೆಗೆದ್ರೆ ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಎರಡು ಐದಲೇ ಹತ್ತು, ಹನ್ನೊಂದರಲ್ಲಿ ಒಂದು ಉಳಿತು, ಹಾಗಾಗಿ ಎರಡು ಐದಲೇ ಹತ್ತು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಒಂದು ಉಳಿತು, ಮೂರು ಐದಲೇ ಹದಿನೈದು, ಐದು ಒಂದಲೇ ಐದು, ಐದು ಏಳಲೇ ಮೂವತ್ತೈದು, ಹದಿನೇಳು ಒಂದಲೇ ಹದಿನೇಳು. ಎರಡನೇದಾಗಿ ತೊಂಬತ್ತೆರಡು, ಎರಡು ನಾಲ್ಕಲೇ ಎಂಟು, ಒಂದು ಉಳಿತು, ಎರಡು ಆರಲೇ ಹನ್ನೆರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು. ಸೊ ಇಲ್ಲಿಗೆ ನಾವು ಅಪವರ್ತನಗಳನ್ನು ಕಂಡುಕೊಂಡ್ವಿ. ಈಗ ಅಪವರ್ತನಗಳನ್ನು ಗುಣಲಬ್ಧವಾಗಿ ಬರೆಯೋಣ. ಐದುನೂರ ಹತ್ತರದೇನು ಎರಡು ಗುಣಿಸು ಮೂರು ಗುಣಿಸು ಐದು ಗುಣಿಸು ಹದಿನೇಳು, ತೊಂಬತ್ತೆರಡರದು ಎರಡು ಗುಣಿಸು ಎರಡು ಗುಣಿಸು ಇಪ್ಪತ್ತ್ಮೂರು. ಸೊ ಇವೆರಡನ್ನು ಬರ್ಕೊಂಡೆ. ಈಗ ಮಸ ಬರಿಬೇಕಾದ್ರೆ ಇವೆರಡರಲ್ಲೂ ಸಾಮಾನ್ಯ ಇರೋದನ್ನು ರೌಂಡ್ ಮಾಡಬೇಕು. ನೋಡಿ, ಎರಡು, ಹಾಗೆ ಮತ್ತೆ ಯಾವ್ದಾದ್ರು ಉಂಟಾ ಸಾಮಾನ್ಯ? ಇಲ್ಲಿರೋದೇ ಇಲ್ಲಿರಬೇಕು, ಇದ್ರೆ ಮಾತ್ರ ರೌಂಡ್ ಮಾಡ್ಬೋದು. ಹಾಗಾಗಿ ಎರಡು ಮಾತ್ರ ಇದೆ, ಹಾಗಾಗಿ ಮಸ ಬರೋಬ್ಬರ್ ಎರಡು. ಈಗ ಲಸ, ಲಸ ಅಂದರೆ ಈಗ ಘಾತ ರೂಪದಲ್ಲಿ ನೋಡಿ, ಇವೆರಡರಲ್ಲೂ ಹೆಚ್ಚಿಗೆ ಘಾತ ಇರೋದು ಬರಿಬೇಕು. ಇಲ್ಲಿ ಎರಡರ ಘಾತ ಒಂದು, ಮೂರರ ಘಾತ ಒಂದು, ಐದರ ಘಾತ ಒಂದು, ಹದಿನೇಳರ ಘಾತ ಒಂದು, ಎಲ್ಲ ಒಂದೊಂದಿದೆ. ಅದರಲ್ಲಿ ಎರಡರ ಘಾತ ಎರಡಿದೆ, ಇಪ್ಪತ್ತ್ಮೂರರ ಘಾತ ಒಂದಿದೆ. ಹಾಗಾಗಿ ಎರಡರ ಘಾತ ಒಂದು, ಎರಡರ ಘಾತ ಎರಡು, ಇದರಲ್ಲಿ ಯಾವ್ದು ತಗೋಬೇಕು? ಎರಡರ ಘಾತ ಎರಡು ಇರೋದನ್ನ ತಗೋಬೇಕು. ಹಾಗಾಗಿ ಎರಡು ಗುಣಿಸು ಎರಡು. ಹಾಗೆ ಉಳಿದಂತೆ ಉಳಿದೆಲ್ಲ ಸಂಖ್ಯೆಗಳನ್ನು ತಗೋಬೇಕು. ಮೂರರ ಘಾತ ಒಂದು, ಐದರ ಘಾತ ಒಂದು, ಹದಿನೇಳರ ಘಾತ ಒಂದು, ಇಪ್ಪತ್ತ್ಮೂರರ ಘಾತ ಒಂದು. ಹಾಗಾಗಿ ಇವೆಲ್ಲ ಗುಣಿಸಿದ್ರೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಬರ್ತಾ ಇದೆ. ಹಾಗಾಗಿ ತಾಳೆ ನೋಡೋಣ. ಈಗ ಲಸ ಗುಣಿಸು ಮಸ, ಲಸ ಎಷ್ಟಿದೆ? ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು. ಮಸ ಎಷ್ಟು ಬಂದಿದೆ? ಎರಡು. ಎರಡು ಸಂಖ್ಯೆಗಳು ಯಾವ್ಯಾವುದು? ಐದುನೂರ ಹತ್ತು ಗುಣಿಸು ತೊಂಬತ್ತೆರಡು. ಸೊ ಇವೆರಡನ್ನೂ ಗುಣಿಸಿದಾಗ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು ಬರ್ತಾ ಇದೆ. ಎರಡೂ ಕಡೆ ಸಮನಾಗಿ ಬರ್ತಾ ಇದೆ. ಹಾಗಾಗಿ ತಾಳೆ ಆಗುತ್ತದೆ ಅಂತ ಬರಿಬಹುದು.
ಮುಂದಿನ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಾಬರ್ ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು. ಈ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಮತ್ತು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಶೂನ್ಯತೆ ಕಂಡುಹಿಡಿಬೇಕಾದ್ರೆ ನಾವು ಮಧ್ಯಪದ ಒಡೆದು ಕಂಡುಹಿಡಿಬೇಕು. ಸೊ ನಾವು ಮಧ್ಯಪದ ಒಡೆದು ಕಂಡುಹಿಡಿದಾಗ ನನಗೆ ಬರ್ತಾ ಇದೆ ಶೂನ್ಯತೆಗಳು ಎಕ್ಸ್ ಬರಾಬರ್ ಮೂರೆರಡು ಅಂಶ, ಎಕ್ಸ್ ಬರಾಬರ್ ಮೈನಸ್ ಒಂದು ಮೂರು ಅಂಶ. ಸೊ ಇಲ್ಲಿ ಶೂನ್ಯತೆ ಅಂದರೆ ಯಾವ ರೀತಿ ಮಧ್ಯಪದ ಹೊಡಿಬೇಕು ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ಗುಣಾಕಾರ ಆರು ಮೂರಲೆ ಹದಿನೆಂಟು ನೋಡಿ, ಗುಣಾಕಾರ ಮಾಡಿದಾಗ ಹದಿನೆಂಟು ಬರಬೇಕು, ಕೂಡಿಸಿದಾಗ ಅಥವಾ ಕಳೆದಾಗ ಏಳು ಬರಬೇಕು, ಮೈನಸ್ ಏಳು ಬರಬೇಕು. ಹಾಗಾಗಿ ನೋಡಿ ಇಲ್ಲಿ ಗುಣ ಕೂಡಿಸಿದಾಗ ಕಳೆದಾಗ ಮೈನಸ್ ಏಳು ಬರಬೇಕು, ಗುಣಿಸಿದಾಗ ಮೈನಸ್ ಹದಿನೆಂಟು ಬರಬೇಕು. ಸೊ ಹನ್ನೆರಡು ಅದು ಮೈನಸ್ ಒಂಬತ್ತು ಮತ್ತು ಎರಡು ಬರ್ತಾ ಇದೆ ನೋಡಿ. ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತರಲ್ಲಿ ಎರಡು ಕಳೆದ್ರೆ ಏಳು. ಸೊ ಹಾಗಾಗಿ ಎಕ್ಸ್ನ ಬೆಲೆ ಬರ್ತಾ ಇದೆ ಮೂರೆರಡು ಅಂಶ, ಎಕ್ಸ್ನ ಬೆಲೆ ಬರ್ತಾ ಇದೆ ಮೈನಸ್ ಒಂದು ಮೂರು. ಹಾಗಾಗಿ ಬಹುಪದೋಕ್ತಿ ಅಂತ ತಗೊಂಡಾಗ ಇದು ಆಲ್ಫಾ, ಇದು ಬೀಟಾ ಆಗಿರುತ್ತೆ. ಸೊ ಆಲ್ಫಾ ಪ್ಲಸ್ ಬೀಟಾ ಸೂತ್ರ ಏನಿದೆ ಮೈನಸ್ ಬಿ ಬೈ ಎ. ಸಮೀಕರಣದಲ್ಲಿ ಬಿ ಬೆಲೆ ಎಷ್ಟು? ಮೈನಸ್ ಏಳು, ಎ ಬೆಲೆ ಎಷ್ಟು? ಆರು. ಹಾಗಾಗಿ ಮೈನಸ್ ಬಿ ಬೈ ಎ ಮಾಡಿದಾಗ ಏಳು ಆರು ಅಂಶ ಬರ್ತಾ ಇದೆ. ಹಾಗೆ ಆಲ್ಫಾ ಪ್ಲಸ್ ಬೀಟಾ ಕೂಡಿಸಿದಾಗೂ ಸಹ ನೀವು ಇಲ್ಲಿ ಕೂಡಿಸುವ ಅದು ಕಷ್ಟ ಆದರೆ ನೀವು ಡೈರೆಕ್ಟಾಗಿ ಇದು ಮತ್ತು ಇದನ್ನು ಕೂಡಿಸಿ ಬರ್ಕೊಂಡು ಡೈರೆಕ್ಟಾಗಿ ಏಳು ಆರು ಅಂಶ ಬರಲಿಕ್ಕೆ ಅಡ್ಡಿಲ್ಲ. ಆಲ್ಫಾ ಬೀಟಾ ಬರೋಬರ್ ಸಿ ಬೈ ಎ, ಸಿ ಬೆಲೆ ಎಷ್ಟಿದೆ? ಮೈನಸ್ ಮೂರು, ಎ ಎಷ್ಟಿದೆ? ಆರು. ಮೂರೊಂದಲೇ ಮೂರೆರಡಲೇ ಮಾಡಿದ್ರೆ ಮೈನಸ್ ಒಂದೆರಡು ಅಂಶ ಬರುತ್ತೆ, ಅಥವಾ ಮೈನಸ್ ಮೂರಾರು ಅಂಶ ಅಂತಲೇ ಇಡ್ಬೋದು. ಹಾಗಾಗಿ ಉತ್ತರ ತಾಳೆ ಆಗುತ್ತದೆ ಅಂತ ಬರೀಬಹುದು. ಇಪ್ಪತ್ತೇಳನೇ ಪ್ರಶ್ನೆ, ಒಂದು ಶಾಲೆಯಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ ರೂಪಾಯಿ ಒಂದು ಸಾವಿರದ ಐದುನೂರುಗಳನ್ನು ಸಮನಾಗಿ ಹಂಚಲು ನಿರ್ಧರಿಸಲಾಗಿತ್ತು. ಆದರೆ ಫಲಿತಾಂಶ ನಂತರ ಪರೀಕ್ಷಾ ನಿರೀಕ್ಷಿಸಿದ್ದ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು ಇಪ್ಪತ್ತೈದು ರೂಪಾಯಿ ಕಡಿಮೆಯಾಯಿತು. ಹಾಗಾದರೆ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ವಿದ್ಯಾರ್ಥಿಗಳ ಸಂಖ್ಯೆ ನಮ್ಗೆ ಗೊತ್ತಿಲ್ಲ, ಹಾಗಾಗಿ ಎಕ್ಸ್ ಅಂತ ತಗೊಳ್ಳೋಣ. ಹಾಗಾಗಿ ಹಂಚಲು ನಿರ್ಧರಿಸಿದ ಹಣ ಒಂದು ಸಾವಿರದ ಐದುನೂರು. ಹಾಗಾಗಿ ಪ್ರತಿಯೊಬ್ಬರಿಗೆ ಸಿಗೋ ಹಣ ಎಷ್ಟಾಯಿತು? ಒಂದು ಸಾವಿರದ ಐದುನೂರು ಬಾಗಿಲೆ ಎಕ್ಸ್. ಅದೇ ಅವ್ರೇನು ಮಾಡ್ತಾರೆ, ಫಲಿತಾಂಶ ಬಂದಮೇಲೆ ನೋಡ್ತಾರೆ ಐದು ಜನ ವಿದ್ಯಾರ್ಥಿಗಳು ಹೆಚ್ಚಾಗಿರ್ತಾರೆ, ಹಾಗಾಗಿ ಅವ್ರಿಗೆ ಕೊಡುವ ಹಣ ಪ್ರತಿಯೊಬ್ಬರಿಗೂ ಕಡಿಮೆ ಆಯಿತು. ಅಂದರೆ ಎಕ್ಸ್ ವಿದ್ಯಾರ್ಥಿಗಳಿದ್ದಾಗ ಜಾಸ್ತಿ ಇತ್ತು ಅವ್ರಿಗೆ ಬರೋ ಹಣ, ಆದರೆ ಐದು ಜಾಸ್ತಿ ವಿದ್ಯಾರ್ಥಿಗಳು ಬಂದ್ರಿಂದ ಅವ್ರಿಗೆ ಪ್ರತಿಯೊಬ್ಬರಿಗೂ ಹದ್ ಇಪ್ಪತ್ತೈದು ರೂಪಾಯಿ ಕಡಿಮೆ ಸಿಕ್ತು. ಹಾಗಾಗಿ ಈಗ ಇಲ್ಲಿ ಏನಾಗ್ತಾ ಇದೆ, ಕಳಿಬೇಕು. ಮೊದಲು ಭಾಗ ಭಾಗಿಸಿದ್ದು ಎಕ್ಸು, ಆಮೇಲೆ ಭಾಗಿಸಿದ್ದು ಎಕ್ಸ್ ಪ್ಲಸ್ ವೈ. ಇದರಲ್ಲಿ ಕಳೆದಾಗ ಇಪ್ಪತ್ತೈದು ರೂಪಾಯಿ ಡಿಫ್ರೆನ್ಸ್ ಬರ್ತಾ ಇದೆ. ಹಾಗಾಗಿ ಇದನ್ನು ಸುಲಭ ರೂಪಕ್ಕೆ ತಂದಾಗ ನನಗೆ ವರ್ಗ ಸಮೀಕರಣ ಸಿಗ್ತಾ ಇದೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಮೈನಸ್ ಮುನ್ನೂರು. ಮಧ್ಯಪದ ಹೊಡೆದಾಗ ಎಕ್ಸ್ ಬರೋಬರ್ ಮೈನಸ್ ಇಪ್ಪತ್ತು ಬರ್ತಾ ಇದೆ, ಎಕ್ಸ್ ಬರೋಬರ್ ಹದಿನೈದು ಬರ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಮೈನಸ್ ಆಗಲು ಸಾಧ್ಯವಿಲ್ಲ, ಹಾಗಾಗಿ ಅದನ್ನು ತಗೊಳ್ಳೋದು ಬೇಡ, ಎಕ್ಸ್ ಬರೋಬರ್ ಹದಿನೈದನ್ನು ತಗೊಳ್ಳೋಣ. ಹಾಗಾಗಿ ಮೊದಲು ನಿರ್ಧರಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೈದು, ನಂತರದಲ್ಲಿ ಐದು ವಿದ್ಯಾರ್ಥಿಗಳು ಹೆಚ್ಚು, ಆದ್ದರಿಂದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇಪ್ಪತ್ತು.
ಈ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಇಲ್ಲವೇ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷಗಳಾಗಿವೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ ನಲವತ್ತೆಂಟು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಅಂದ್ಕೊಳ್ಳಿ ನಮ್ಗೇನು ಅನ್ಸುತ್ತೆ, ಒಬ್ಬ ಸ್ನೇಹಿತನ ಸ್ನೇಹಿತನ ವಯಸ್ಸು ಎಕ್ಸ್, ಇನ್ನೊಂದು ಸ್ನೇಹಿತಂದು ವೈ ಅಂದ್ಬಿಟ್ಟು ಎಕ್ಸ್ ಪ್ಲಸ್ ವೈ ಬರೋಬ್ಬರಿ ಇಪ್ಪತ್ತು ಬರ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗೆ ಮಾಡಬೇಡಿ. ಇಬ್ಬರ ಹತ್ರ ಒಂದು ನೂರು ರೂಪಾಯಿ ಇದೆ, ಇಬ್ಬರ ಹತ್ರ ಇರೋ ಹಣ ನೂರು ರೂಪಾಯಿ ಇದೆ ಅಂದರೆ ಒಬ್ಬರ ಹತ್ರ ಎಷ್ಟಿದೆ ಗೊತ್ತಾದರೆ ಅದನ್ನು ಕಳೆದ್ರೆ ಇನ್ನೊಬ್ಬರ ಹತ್ರ ಆಗುತ್ತೆ ಅಂತ ಅನ್ನೋದನ್ನ ನೆನಪಲ್ಲಿ ಇಟ್ಕೋಬೇಕು. ಹಾಗಾಗಿ ಇಬ್ಬರು ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷ ಅಂತ ಹೇಳ್ತಾ ಇದ್ದಾರೆ. ಒಬ್ಬನ ವಯಸ್ಸು ಎಕ್ಸ್ ಅಂದರೆ ಇನ್ನೊಬ್ಬನ ವಯಸ್ಸು ಎಷ್ಟು ಅಂದರೆ ಇಪ್ಪತ್ತು ಮೈನಸ್ ಎಕ್ಸ್ ಅಂತ ಬರ್ಕೋಬೇಕಾಗತ್ತೆ. ಹಾಗಾಗಿ ಅವುಗಳ ಗುಣಲಬ್ಧ ಯಾವಾಗ ಗುಣಲಬ್ಧ ನಾಲ್ಕು ವರ್ಷಗಳ ಹಿಂದೆ ಅಂತ ಇದ್ದಾರೆ. ಹಾಗಾಗಿ ನಾಲ್ಕು ವರ್ಷದ ಹಿಂದೆ ಇವನ ವಯಸ್ಸು ಎಕ್ಸ್ ಮೈನಸ್ ನಾಲ್ಕು ಆಗಿತ್ತು, ಇಪ್ಪತ್ತು ಮೈನಸ್ ಎಕ್ಸ್ನ ವಯಸ್ಸು ಇಪ್ಪತ್ತು ಮೈನಸ್ ಎಕ್ಸ್ ಮೈನಸ್ ನಾಲ್ಕು ಆಯಿತು. ಸೊ ಇವೆರಡನ್ನು ಗುಣಿಸಿದಾಗ ಗುಣಲಬ್ಧ ಎಷ್ಟು ಬರ್ತಾ ಇದೆ, ನಲವತ್ತೆಂಟು ಅಂತ ಹೇಳ್ತಾ ಇದ್ದಾರೆ ನೋಡಿ. ಈಗ ಗುಣಾಕಾರ ಮಾಡೋಣ. ಗುಣಾಕಾರ ಮಾಡಿದಾಗ ಮತ್ತೆ ವರ್ಗ ಸಮೀಕರಣ ಬರ್ತಾ ಇದೆ. ಇದರಲ್ಲಿ ಇವರು ಈ ಒಂದು ವಯಸ್ಸು ನಿರ್ಧರಿಸಿ ಹೇಳಲು ಸಾಧ್ಯವೇ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಮ್ಗೆ ಗೊತ್ತಿರಬೇಕು, ಶೋಧಕವನ್ನು ಕಂಡುಹಿಡಿಯುವ ಮೂಲಕ ಪರೀಕ್ಷಿಸಿ ಅಂತ ಹೇಳಿರೋದ್ರಿಂದ ಶೋಧಕದ ಬೆಲೆಯು ಸೊನ್ನೆಗೆ ಸಮನಾಗಿದ್ದರೆ ಮೂಲಗಳು ವಾಸ್ತವ ಮತ್ತು ಸಮ ಸಮನಾದ ಬೆಲೆ ಬರ್ತದೆ. ಅದೇ ಶೋಧಕದ ಬೆಲೆಯು ಸೊನ್ನೆಗಿಂತ ಜಾಸ್ತಿ ಇದ್ರೆ ವಿಭಿನ್ನ ಬೇರೆ ಬೇರೆ ಬೆಲೆಗಳು ಬರ್ತವೆ. ಅದೇ ಸೊನ್ನೆಗಿಂತ ಚಿಕ್ಕದಿದ್ರೆ ಸಾಧ್ಯವಿಲ್ಲ ಅಂತ ಬರೀಬೇಕು, ಊಹಾಮೂಲ. ಹಾಗಾಗಿ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಬೆಲೆ ಕಂಡುಹಿಡಿದಾಗ ಮೈನಸ್ ನಲವತ್ತೆಂಟು ಬರ್ತಾ ಇದೆ. ಹಾಗಾಗಿ ಇದು ಸಾಧ್ಯವಿಲ್ಲ, ಏಕೆಂದರೆ ಶೋಧಕದ ಬೆಲೆ ಸೊನ್ನೆಗಿಂತ ಚಿಕ್ಕದು ಬರ್ತಾ ಇದೆ ಅಂತ ಬರೀಬಹುದು. ಹಾಗಾಗಿ ಈ ವಯಸ್ಸಿನ ಲೆಕ್ಕಾಚಾರ ಇದು ಸಾಧ್ಯವಿಲ್ಲ. ತ್ರಿಭುಜ ಎ ಬಿ ಸಿಯಲ್ಲಿ ಇಲ್ಲಿ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ, ಡಿ ಸಮಾಂತರ ಬಿ ಸಿ. ನೋಡಿ ವಿದ್ಯಾರ್ಥಿಗಳೇ, ಸಮಾಂತರ ಅಂತ ಬಂದ ಕೂಡಲೇ ನಿಮಗೆ ತೇಲ್ಸ್ನ ಪ್ರಮೇಯ ನೆನಪಾಗಬೇಕು. ಎ ಡಿ ಬೆಲೆ ಎಲ್ಲ ಕೊಟ್ಟಿದ್ದಾರೆ. ನೀವು ಕೊಟ್ಟಂತ ಬೆಲೆಗಳನ್ನು ಒಂದು ಚಿಕ್ಕ ಚಿತ್ರ ಹಾಕ್ಬಿಟ್ಟು ಬಿಡಿಸ್ಕೊಬಿಟ್ರೆ ನಿಮಗೆ ಆರಾಮಾಗಿ ಬಿಡಿಸ್ಲಿಕ್ಕೆ ಆಗುತ್ತೆ. ಸೊ ತ್ರಿಭುಜ ಎ ಬಿ ಸಿ ನೋಡಿ, ಡಿ ಬೆಲೆ ಕೊಟ್ಟಿದ್ದಾರೆ, ಎ ಡಿ ಬೆಲೆ ಎಂಟು, ಡಿ ಬಿ ಬೆಲೆ ನೋಡಿ ಡಿ ಬಿ ಬೆಲೆ ಹನ್ನೆರಡು, ಎ ಇ ಬೆಲೆ ಆರು, ಇ ಸಿ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾಗಿ ನೀವು ಚಿಕ್ಕ ಚಿತ್ರ ಬಿಡಿಸ್ಕೊಬಿಟ್ರೆ ಇಲ್ಲಿ ಅನುಪಾತ ಬರ್ಲಿಕ್ಕೆ ಆಯ್ತು ನೋಡಿ, A D by D B, A E by E C ಬೆಲೆ ಹಾಕ್ಬಿಟ್ರೆ ನಿಮಗೆ ಒಂಬತ್ತು ಸೆಂಟಿಮೀಟರ್ ಸಿಕ್ತು. ಒಂಬತ್ತು ಸೆಂಟಿಮೀಟರ್ ಸಿಕ್ಕಿದ್ಮೇಲೆ ಡಿ ಅನುಪಾತ ಬಿ ಸಿ ಎಷ್ಟು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಡಿ ಇ ಅನುಪಾತ ಬಿ ಸಿ ಅಂದಮೇಲೆ ಏನಾಯಿತು, A D by A B, A E by A C ಮಾಡಿದ್ರೆ D E by B C ಸಿಗುತ್ತೆ. ಹಾಗಾಗಿ ಎ ಡಿ ಅಂದರೆ ಎಂಟು, ಎ ಬಿ ಅಂದರೆ ಎಂಟು ಹನ್ನೆರಡು ಇಪ್ಪತ್ತು ಬಂತು. ಹಾಗೆ ಡಿ ಇ ಅಂದರೆ ಆರು, ಎ ಸಿ ಅಂದರೆ ಆರು ಪ್ಲಸ್ ಒಂಬತ್ತು ಹದಿನೈದು. ಹಾಗಾಗಿ ಎರಡನ್ನು ಛೇದ ಹೊಡೆದ್ರೆ ನಮ್ಗೆ ಸಿಗ್ತಾ ಇದೆ ಎರಡು ಅನುಪಾತ ಐದು. ಇದರಲ್ಲಿ ಅಥವಾ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಪಿ ಮಧ್ಯರೇಖೆಗಳಾಗಿದ್ದು ಅಂತ ಹೇಳ್ತಾರೆ. ಹಾಗೆ ಚಿಕ್ಕ ಚಿತ್ರ ಬಿಡಿಸ್ಕೊಳ್ಳೋಣ. ಎ ಡಿ ಮತ್ತು ಪಿ ಎಂಗಳು ಬಿ ಸಿ ಮತ್ತು ಕ್ಯೂ ಆರ್ನ ಮಧ್ಯರೇಖೆಗಳು. ಸೊ ಇಲ್ಲಿ A D A B C ಮತ್ತು ಪಿ ಕ್ಯೂ ಆರ್ ಸಮರೂಪ ಅಂತ ಅವರು ಕೊಟ್ಟಿದ್ದಾರೆ. ಹಾಗೆ ಇವೆರಡು ತ್ರಿಭುಜಗಳು ಸಮರೂಪ ಆಗಿವೆ ಅಂದಮೇಲೆ ಏನು ಸಾಧನೆ ಮಾಡಬೇಕು, A B by P Q A D by P M ಅಂತ ಸಾಧನೆ ಮಾಡಿ ತೋರಿಸ್ಬೇಕು. ಹಾಗಾಗಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳಲ್ಲಿ ಅಂತ ತಗೋತಾ ಇದ್ದೀನಿ. ಇಲ್ಲಿ A B by P Q, B C by Q R. ಹಾಗಾಗಿ ನಾ ಏನು ಮಾಡ್ತೀನಿ, B C by Q R ಇದ್ದಲ್ಲಿ ಅರ್ಧ ಅರ್ಧವನ್ನು ಗುಣಿಸ್ಕೋತೀನಿ. ಅವಾಗ ಏನಾಗುತ್ತೆ, ಅರ್ಧ ಬಿ ಸಿ ಅಂದರೆ ಬಿ ಡಿ, ಅರ್ಧ ಕ್ಯೂ ಆರ್ ಅಂದರೆ ಕ್ಯೂ ಎಮ್ ಬರ್ಕೋತೀನಿ. ಇದನ್ನು ಸಮೀಕರಣ ಒಂದು ಅಂತ ಇಟ್ಕೋತೀನಿ. ಈಗ ಚಿಕ್ಕ ತ್ರಿಭುಜ ತಗೋತೀನಿ, A B A D B Tribhuja ಮತ್ತು ಪಿ ಎಮ್ ಕ್ಯೂ ತ್ರಿಭುಜ. ಸೊ ಇದರಲ್ಲಿ ಕೋನ್ ಬಿ ಸಮ ಕೋನ್ ಕ್ಯೂ, ಯಾಕಂದರೆ ಅನುರೂಪ ಕೋನಗಳ ಅನುರೂಪ ಕೋನಗಳು, ಸಮರೂಪ ತ್ರಿಭುಜಗಳ ಅನುರೂಪ ಕೋನಗಳು. ಹಾಗಾಗಿ ಇಲ್ಲೇನು ಬಂತು, ಅನುರೂಪ ಬಾಹುಗಳ ಅನುಪಾತ ತೆಗಿತಾ ಇದ್ದೀನಿ. ಈಗೇನಾಯಿತು, A B by P Q, B D by Q M ಆಯಿತು. ಹಾಗಾಗಿ ಇದರಿಂದ ಏನು ಗೊತ್ತಾಗ್ತಾ ಇದೆ ಅಂದರೆ ಎ ಬಿ ಬೈ ಪಿ ಕ್ಯೂಗೆ A D by P M ಸಮನಾಗಿದೆ ಅಂತ ಗೊತ್ತಾಗತ್ತೆ. ಯಾಕಂದರೆ ಬಿ ಡಿಗೆ ಅನುರೂಪವಾದ ಇನ್ನೊಂದು ಬಾಹು ಎ ಡಿ, ಹಾಗೆ ಇಲ್ಲಿ ಪಿ ಎಂ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇಲ್ಲಿ ಪಿ ಬಾಹ್ಯ ಬಿಂದು, ಇಲ್ಲಿ ಕ್ಯೂ ಆರ್ ತಗೊಳ್ಳೋ ಬದಲು ಎ ಮತ್ತು ಬಿ ಅಂತ ತಗೊಂಡ್ರೆ ಪಿ ಎ ಪಿ ಬಿ ಸ್ಪರ್ಶಕಗಳು. ಆದ್ದರಿಂದ ಈಗ ಸಾಧಿಸಬೇಕಾಗಿರೋದು ಪಿ ಎ ಸಮ P B, O P O Q ಮತ್ತು ಒ ಆರ್ ಅನ್ನು ಸೇರಿಸ್ಕೋಬೇಕು. ಆಮೇಲೆ ಇಲ್ಲಿ ಲಂವಿಬ ಸಿದ್ಧಾಂತವನ್ನ ನೀವು ನೋಡಿ. ಲಂ ಅಂದ್ರೆ ಇಲ್ಲಿ ಲಂಬಕೋನ ಆಗಿರ್ತದೆ, ಲಂಬಕೋನ ಲಂಬಕೋನ, ವಿಕರ್ಣ ಅಂದ್ರೆ ಒ ಪಿ ಸಮ ಒ ಪಿ, ಹಾಗೆ ಬಾಹು ಅಂದ್ರೆ ವೃತ್ತದ ತ್ರಿಜ್ಯಗಳು ಓ ಕ್ಯೂ ಸಮ ಓ ಆರ್. ಸೊ ಇಷ್ಟು ಮಾಡಿದ್ಮೇಲೆ ಅನುರೂಪ ಬಾಹುಗಳು ಸಮ ಅಂತ ಬರ್ಬಿಟ್ಟು ಪಿ ಕ್ಯೂ ಸಮ ಪಿ ಆರ್ ಅಂತ ಬರ್ಬಿಟ್ರೆ ಆಯಿತು. ಮೂವತ್ತನೇ ಪ್ರಶ್ನೆ, ಇದರಲ್ಲಿ ಅಥವಾ ಪ್ರಶ್ನೆಗಳಿವೆ. ಒಂದನೇ ಪ್ರಶ್ನೆಗೆ ಉತ್ತರ ನೋಡೋಣ. ಕಾಸ್ ಎ ಭಾಗಿಸು ಒನ್ ಪ್ಲಸ್ ಸೈನ್ ಇದೆ, ಎಲ್ ಎಚ್ ಎಸ್ ತಗೊಳ್ಳೋಣ, plus one plus sine A ಭಾಗಿಸು ಕಾಸ್ ಎ. ಸೊ ಇಲ್ಲಿ ಲಸ ತಕ್ಕ ಪ್ರಕಾರ ಒನ್ ಪ್ಲಸ್ ಸೈನ್ ಎ ಗುಣಿಸು ಕಾಸ್ ಎ ಆಗುತ್ತೆ. ಸೊ ಇದ್ರ ಕೆಳಗಡೆ ಇದಿದೆ, ಇದಿಲ್ಲ, ಹಾಗಾಗಿ ಕಾಸ್ ಸ್ಕ್ವೇರ್ ಎ ಆಯಿತು. ಹಾಗೆ ಇಲ್ಲಿ ಒನ್ ಪ್ಲಸ್ ಸೈನ್ ಎ ಇದೆ, ಇದರ ಛೇದದಲ್ಲಿ ಕಾಸ್ ಎ ಇದೆ, ಆದರೆ ಇದನ್ನು ಗುಣಿಸಿದಾಗ A plus B whole square ಆಯಿತು. ಸೊ ಎಲ್ಲ A plus B whole square ಸೂತ್ರವನ್ನು ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ಬಳಸಿದಾಗ ನಮ್ಗೆ ಸಿಗ್ತಾ ಇದೆ ಎರಡು one plus sine A one plus sine A one plus sine A one plus sine A cancel ಆಯಿತು. ಒಂದು ಗುಣಿಸು ಒನ್ ಪ್ಲಸ್ ಒನ್ ಭಾಗಿಸು ಕಾಸ್ ಎ, ಒಂದು ಭಾಗಿಸು ಕಾಸ್ ಎ ಅಂದರೆ ಸೆಕೆಂಟ್ ಎ. ಹಾಗಾಗಿ ಉತ್ತರ ಬರ್ತಾ ಇದೆ ಎರಡು ಸೆಕೆಂಟ್ ಎ. ಈಗ ಇಲ್ಲಿ ಕಾಸ್ ಟೀಟಾ ಅಥವಾ ಪ್ರಶ್ನೆ ಕೇಳ್ತಾ ಇದ್ದಾರೆ, cos square sixty degree plus four secant square thirty degree minus tan square. ಈಗ ಬೆಲೆಗಳನ್ನು ಹಾಕೋಬೇಕು. ಕಾಸ್ ಅರವತ್ತೆಷ್ಟು? ಒನ್ ಬೈ ಟು, ಹಾಗಾಗಿ ಒನ್ ಬೈ ಟು ಸ್ಕ್ವೇರ್ ಆಯಿತು. ನೋಡಿ ಇಲ್ಲಿ ಎಷ್ಟೋ ಜನ ಇಲ್ಲಿ ಸ್ಕ್ವೇರ್ ಇದೆ ಅಂದ್ಕೊಂಡು ಇದನ್ನು ಸ್ಕ್ವೇರ್ ಮಾಡ್ಕೋತಾರೆ. ಹಾಗೆ ಮಾಡಬಾರ್ದು. ಇದನ್ನು ವರ್ಗ ಮಾಡಿಬಿಟ್ಟು ಬರ್ಕೊಂಡು ಆಮೇಲೆ ಇದನ್ನು ಅಂಶಕ್ಕೆ ಗುಣಿಸ್ಕೋಬೇಕು, ಛೇದಕ್ಕಲ್ಲ. ಅಂಶಕ್ಕೆ ಗುಣಿಸ್ಕೊಂಡ್ರೆ ನಿಮಗೆ ಛೇದ ಹೊಡಿಲಿಕ್ಕಾಗತ್ತೆ. ಹಾಗೆ ಸಿಕೆಂಟ್ ಮೂವತ್ತು, ಸಿಕೆಂಟ್ ಮೂವತ್ತು ಗೊತ್ತಿಲ್ಲ ಅಂದರೆ ಕಾಸ್ ಮೂವತ್ತೆಷ್ಟು ನೋಡಿ, ಅದ್ರ ಉಲ್ಟಾ ಮಾಡಿ, ರೂಟ್ ತ್ರೀ ಬೈ ಟು ಅಂತ ಬರುತ್ತೆ. ಹಾಗಾಗಿ ಟೂ ಬೈ ರೂಟ್ ತ್ರೀ ಆಯಿತು. ಟ್ಯಾನ್ ಫೋರ್ಟಿ ಫೈವ್ ಒಂದು, ಟ್ಯಾನ್ ಸ್ಕ್ವೇರ್ ಅಂದರೆ ಒಂದರ ವರ್ಗ ಒಂದು. Sine thirty one by two, one by two whole square. Cos thirty one by root two ಅಲ್ಲ ರೂಟ್ ತ್ರೀ ಬೈ ಟು ವರ್ಗ. ಇಷ್ಟೆಲ್ಲ ಮಾಡಿಬಿಟ್ಟು ಅವುಗಳನ್ನೇ ವರ್ಗ ಮಾಡಿ ನೋಡಿ. ವರ್ಗಮೂಲ ಮೂರರ ವರ್ಗ, ವರ್ಗಮೂಲ ಒಂಬತ್ತು, ಒಂಬತ್ತರ ವರ್ಗಮೂಲ ಮೂರು, ಹಾಗಾಗಿ ಎರಡರ ವರ್ಗ ನಾಲ್ಕು. ಸೊ ಇದೇ ರೀತಿ ಸುಲಭ ರೂಪಕ್ಕೆ ತಂದಾಗ ನನಗೆ ಉತ್ತರ ಬರ್ತಾ ಇದೆ ಮೂವತ್ತೈದು ಭಾಗಿಸು ಹನ್ನೆರಡು.
ಮೂವತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಈಗ ಏನು ಮಾಡಬೇಕು? ಸರಾಸರಿ ಕಂಡುಹಿಡಿಯೋದಾದರೆ ಮೊದಲು ಮಧ್ಯಪದ ಕಂಡುಹಿಡ್ಕೋಬೇಕು, ಅಂದರೆ ವರ್ಗಾಂತರದ ಮಧ್ಯಬಿಂದು. ಆಮೇಲೆ ಬಂದಂಥ ಮಧ್ಯಬಿಂದುವಿನಿಂದ ಆವೃತ್ತಿಗೆ ಗುಣಿಸ್ಕೋಬೇಕು. ಗುಣಿಸಿದಾಗ ಏನು ಬರುತ್ತಲ್ಲ ಅದನ್ನೆಲ್ಲ ಟೋಟಲ್ ಮಾಡಿಬಿಟ್ಟು ಅದಕ್ಕೆ ಆವೃತ್ತಿಗಳ ಮೊತ್ತದಿಂದ ಭಾಗಿಸ್ಬೇಕು. ಸೊ ಮೊದಲಿಗೆ ಏನು ಮಾಡೋಣ, ಈಗ ಏನು ಕೊಟ್ಟಿದಾರಲ್ಲ ಅದನ್ನು ಬರ್ಕೊಳ್ಳೋಣ. ಆಮೇಲೆ ಎಕ್ಸ್ ಐ ಬರೀತದೆ ನೋಡಿ, ಎರಡು ನಾಲ್ಕು ಎರಡು ಆರು ಆರು ಎಂಟು, ಎಂಟರ ಅರ್ಧ ನಾಲ್ಕು, ಹತ್ತು ಆರು ಹದಿನಾರು, ಹದಿನಾರರ ಅರ್ಧ ಎಂಟು, ಇಪ್ಪತ್ನಾಲ್ಕರ ಅರ್ಧ ಹನ್ನೆರಡು, ಇಪ್ಪ ಮೂವತ್ತೆರಡರ ಅರ್ಧ ಹದಿನಾರು, ಮೂವ ನಲವತ್ತರ ಅರ್ಧ ಇಪ್ಪತ್ತು. ನೋಡಿ ಈಗ ಗುಣಿಸೋಣ, ನಾಲ್ಕೆರಡು ಎಂಟು, ಎಂಟು ನಲವತ್ತು, ಹನ್ನೆರಡು ಆರಲೆ ಎಪ್ಪತ್ತೆರಡು, ಹದಿನಾರು ಐದಲೆ ಎಂಬತ್ತು, ಇಪ್ಪತ್ತೆರಡಲೆ ನಲವತ್ತು. ನೋಡಿ ಈಗ ಎಫ್ I X ಐನೆಲ್ಲವನ್ನು ಕೂಡಿಸಿದ್ರೆ ಸಮೇಷನ್ ಎಫ್ ಐ ಆಯಿತು. ಎಫ್ ಐನ ಕೂಡಿಸ್ಬಿಟ್ರೆ ಸಮೇಷನ್ ಎಫ್ ಐ ಆಯಿತು. ನೋಡಿ ಇನ್ನೂರ ನಲವತ್ತಕ್ಕೆ ಇಪ್ಪತ್ತರಿಂದ ಭಾಗಿಸಿದ್ರೆ ಉತ್ತರ ಬರ್ತಾ ಇದೆ ಹನ್ನೆರಡು. ಈಗ ಇದಕ್ಕೆ ಅಥವಾ ಪ್ರಶ್ನೆ ಕೇಳಿದರೆ ಬಹುಲಕ. ಹಾಗಾಗಿ ನೀವು ಒಂದು ಕೆಲಸ ಮಾಡಿ, ಸರಾಸರಿ ಸ್ವಲ್ಪ ಲೆಕ್ಕಾಚಾರ ಜಾಸ್ತಿ ಆಗ್ಬೋದು, ಮಧ್ಯಾಂಕ ಮತ್ತು ಬಹುಲಕವನ್ನು ಪರ್ಫೆಕ್ಟ್ ಮಾಡ್ಕೊಬಿಟ್ರೆ ನಿಮಗೆ ಮೂರು ಅಂಕ ಗ್ಯಾರಂಟಿ. ಈಗ ಬಹುಲಕ ಕಂಡುಹಿಡಿಯೋದಾದರೆ ಏನೂ ಇಲ್ಲ, ಕೊಟ್ಟ ಕೋಷ್ಟಕದಲ್ಲೇ ನಾವು ಟಿಕ್ ಮಾಡ್ಕೋಬೇಕು. ಯಾವುದು ಬಹುಲಕ ಇರುವ ಜಾಗ ನೋಡಿ, ಆವೃತ್ತಿಗಳಲ್ಲಿ ಅತಿ ಹೆಚ್ಚು ದೊಡ್ಡ ಬೆಲೆ ಯಾವುದು? ಹತ್ತು. ಹಾಗಾಗಿ ಬಹುಲಕ ಇರೋ ಜಾಗ ಇದು, ಈ ಜಾಗದಲ್ಲಿ ಬಹುಲಕ ಇದೆ. ಹಾಗಾಗಿ ಇದರಲ್ಲಿ ಕೊಟ್ಟ ಇದರಲ್ಲಿ ಎಲ್ ಬೆಲೆ ಇದು, ಇದು ಎಲ್ ಬೆಲೆ, ಇದು ಎಫ್ ಎಫ್ ಎಫ್. ಸೊ ಮೂರು ಎಫ್ ಬೆಲೆ ಹಾಕೋಬೇಕು. ಇದರಲ್ಲಿ ಸೊನ್ನೆ ಒಂದನೇದು, ಆಮೇಲೆ ಒಂದು, ಆಮೇಲೆ ಎರಡು, ಸೊನ್ನೆ ಒಂದು ಎರಡು ಬರ್ಕೊಬಿಟ್ರೆ ನಿಮಗೆ ಎಲ್ಲ ಬೆಲೆ ಸಿಕ್ಕದಂಗೆ ಆಗುತ್ತೆ. ಸೊ ಇದು ಎಫ್ ಎಫ್ ಎಫ್. ಈಗ ಮತ್ತೆ ಎಚ್ ಅಂದರೆ ಹದಿನೆಂಟರಲ್ಲಿ ಎರಡು ಕಳೆದ್ಬಿಡಿ, ಎಚ್ ಬೆಲೆ ಸಿಗುತ್ತೆ. ಹದಿನೆಂಟರಲ್ಲಿ ಎರಡು ಕಳೆದ್ರೆ ಆರು. ಈಗ ಬಂದಂಥ ಬೆಲೆಗಳನ್ನು ಸೂತ್ರದಲ್ಲಿ ಹಾಕೋಣ. L plus bracket L plus bracket F one minus F zero ಭಾಗಿಸು ಎರಡು F one minus F zero minus F two ಗುಣಿಸು ಹೆಚ್. ಎಫ್ ಒನ್ ಬೆಲೆ ಎಷ್ಟಿದೆ? ಹತ್ತು. ಎಫ್ ಝೀರೋ ಬೆಲೆ ಎಷ್ಟಿದೆ? ಎಂಟು. ಎಫ್ ಟು ಬೆಲೆ ಎಷ್ಟಿದೆ? ಒಂಬತ್ತು. ಸೊ ಇವೆಲ್ಲ ಬೆಲೆಗಳನ್ನು ಹಾಕಿದಾಗ ಇಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಇದು ಆರು ಅಂಶದಲ್ಲಿರುತ್ತೆ. ಎಷ್ಟೋ ಜನ ಗೊತ್ತಾಗದೆ ಆರು ಛೇದದಲ್ಲಿದೆ ಅಂದ್ಕೊಂಡು ಗುಣಿಸೋದು ಗುಣಿಸ್ಕೊಳ್ಳೋದು ಮಾಡ್ಕೊಬಿಡ್ತಾರೆ. ಆರು ಹೊರಗಡೆ ಇದೆ, ಇಲ್ಲಿ ಒಳಗಡೆ ಭಿನ್ನರಾಶಿ ಬೆಲೆ ಬರುವವರೆಗೂ ಇದನ್ನು ಒಳಗೆ ತಗೊಳ್ಳೋ ಹಾಗಿಲ್ಲ. ಸೊ ಇಲ್ಲಿ ಎರಡು ಹದಿಮೂರು ಅಂಶ ಬಂತು, ಆರನ್ನು ಒಳಗಡೆ ತಗೊಂಡ್ರು. ಸೊ ಛೇದ ಹೊಡೆದಾಗ ಇಲ್ಲಿ ನೋಡಿ ಆರು ಏಳೆ ಹನ್ನೆರಡು, ಹನ್ನೆರಡು ಮೂರು ಅಂಶ ಅಂತ ತಗೊಂಡ್ರು. ಸೊ ಮೂರೊಂದಲೇ ಮೂರು ನಾಲ್ಕಲೇ ಹೋಯ್ತು, ಹನ್ನೆರಡು ನಾಲ್ಕು ಹದಿನಾರು. ಎ ಒಂದು ಮೈನಸ್ ಐದು ಮತ್ತು ಬಿ ಮೈನಸ್ ನಾಲ್ಕು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಕೇಳ್ತಿದ್ದಾರೆ. ಸೊ ಎಕ್ಸ್ ಅಕ್ಷದ ಮೇಲಿನ ಬಿಂದು ನಮ್ಗೆ ಗೊತ್ತಿರಬೇಕು, ಎಕ್ಸ್ ಝೀರೋ ಆಗಿರುತ್ತದೆ. ಹಾಗಾಗಿ ಇವೆರಡು ಬಿಂದುಗಳು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಿದೆ ಕೇಳ್ತಾ ಇರೋದ್ರಿಂದ ನಾವು ಎಕ್ಸ್ ಝೀರೋದಲ್ಲಿ ವಾಯ್ನ ಬೆಲೆ ಝೀರೋ ಆಗಿರುತ್ತೆ. ಹಾಗಾಗಿ ಇಲ್ಲಿ ಇಲ್ಲಿ ಬಂದಿರೋ ಬೆಲೆಗೆ ಎಕ್ಸ್ನ ಬೆಲೆಗೆ ಈ ಎಕ್ಸ್ನ ಬೆಲೆ ಕಾ ಸಂಬಂಧ ಇದೆ, ಹಾಗೆ ಈ ಝೀರೋಗೆ ಈ ಬೆಲೆ ಸಂಬಂಧ ಇದೆ. ಹಾಗಾಗಿ ನಮಗೆ ಝೀ ಎಕ್ಸ್ನ ಬೆಲೆ ಅಂತೂ ನಮ್ಗೆ ಗೊತ್ತಿಲ್ಲ, ಝೀರೋ ಗೊತ್ತಿದೆ. ಆದ್ದರಿಂದ ಝೀರೋ ಸಮ ಐದು ಎಮ್ ಒನ್ ಮೈನಸ್ ಐದು ಎಮ್ ಟು ಭಾಗಿಸು M one plus M two ಅಂತ ಬರ್ಕೊಂಡ್ವಿ. ಈಗ ಐದು ಎಮ್ ಟು ಸಮ ಐದು ಎಮ್ ಒನ್ ಆದಾಗ ಎಮ್ ಒನ್ ಎಮ್ ಟು ಬೆಲೆ ಬರ್ತಾ ಇದೆ ಒಂದು ಅನುಪಾತ ಒಂದು. ಈಗ ಮಧ್ಯ ಬಿಂದು ಆಯಿತು, ಒಂದು ಅನುಪಾತ ಒಂದು ಅಂದರೆ ಮಧ್ಯ ಬಿಂದು ಆಯಿತು. ಹಾಗಾಗಿ ಮಧ್ಯ ಬಿಂದು ಸೂತ್ರ ಬಳಸಿದ್ರೆ ನಮಗೆ ಇದರ ಬೆಲೆ ಗೊತ್ತಾಗತ್ತೆ. ಮೂವತ್ತ್ಮೂರನೇ ಪ್ರಶ್ನೆ, ಓ ಕೇಂದ್ರವಿರೋ ವೃತ್ತದ ಅರ್ಧ ವೃತ್ತ ಕಂಸವು ವೃತ್ತ ಉದ್ದವು ನಲವತ್ನಾಲ್ಕು ಸೆಂಟಿಮೀಟರ್. ಒ ಪಿ ಕ್ಯೂ ಕೋನ ಒ ಪಿ ಕ್ಯೂ ಬರಾಬರ್ ನಲವತ್ತೈದು ಡಿಗ್ರಿ ಆದರೆ ಕೋ ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಯಿರಿ. ಹಾಗಾಗಿ ಪಿ ಆರ್ ಕ್ಯೂ ಅಂದರೆ ಈ ಭಾಗದ್ದು, ಕೇವಲ ಈ ಭಾಗದ್ದು ವಿಸ್ತೀರ್ಣ ಕಂಡುಹಿಡಬೇಕು. ಹಾಗಾದರೆ ವಿಸ್ತೀರ್ಣ ಕಂಡುಹಿಡಿದ್ರೆ ನಾವೀಗ ಯಾವುದರಿಂದ ಯಾವ್ದು ಕಳಿಬೇಕು? ಈಗ ನಮಗೆ ಕಂಸದ ಉದ್ದ ಕೊಟ್ಟಿದ್ದಾರೆ, ಯಾವುದು ಅರ್ಧ ವೃತ್ತ ಕಂಸ. ಹಾಗಾಗಿ ಇಲ್ಲಿ ಅರ್ಧ ವೃತ್ತ ಇದೆ, ಇದ್ರ ಕಂಸ ಅಂದರೆ A R B, A R B ಬೆಲೆ ನಲವತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಅಂದರೆ ಟೂ ಪೈ ಆರ್, ಟೀಟಾ ಭಾಗಿಸು ಮುನ್ನೂರ ಅರವತ್ತು ಟೂ ಪೈ ಆರ್, ಟೀಟಾ ಎಷ್ಟಿದೆ ನೂರ ಎಂಬತ್ತು. ಅದನ್ನು ಹಾಕಿಯೂ ಸಹ ನಾವು ಮಾಡ್ಬೋದು. ಹಾಗಾದರೆ ಹೇಗೆ ಮಾಡೋಣ? ಮೊದಲನೇದಾಗಿ ನೋಡೋಣ. ಅರ್ಧ ಕಂಸ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ, ಕೋನ ಒ ಪಿ ಕ್ಯೂ ನಲವತ್ತೈದು ಡಿಗ್ರಿ ಇದೆ. ಹಾಗಾಗಿ ವೃತ್ತಖಂಡದ ವಿಸ್ತೀರ್ಣ ಬರೋಬ್ಬರ ಅರ್ಧ ಕಂಸದ ವಿಸ್ತೀರ್ಣ ಟೀಟಾ ಭಾಗಿಸು ಮುನ್ನೂರ ಅರವತ್ತು ಗುಣಿಸು ಟೂ ಪೈ ಆರ್. ಹಾಗಾಗಿ ಆರ್ ಬೆಲೆ ಬರ್ತಾ ಇದೆ ಹದಿನಾಲ್ಕು ಸೆಂಟಿಮೀಟರ್. ಈಗ ಕೋನ ಒ ಪಿ ಕ್ಯೂ ಕೋನ ಒ ಕ್ಯೂ ಪಿ ಎರಡು ಕೂಡಿಸಿದ್ರೆ ನಲವತ್ತೈದು ಡಿಗ್ರಿ. ಯಾಕಂದರೆ ಸಮದ್ವಿಬಾಹು ತ್ರಿಭುಜ, ಇದು ಒಂದೇ ವೃತ್ತದ ತ್ರಿಜ್ಯಗಳು ಒ ಪಿ ಮತ್ತು ಒ ಕ್ಯೂ. ಆ ಆ ತ್ರಿಜ್ಯಗಳ ಅಳತೆ ಸಮನಾಗಿರೋದ್ರಿಂದ ತ್ರಿಭುಜನೂ ಸಹ ಸಮದ್ವಿಬಾಹು ತ್ರಿಭುಜವಾಗಿರುತ್ತೆ. ಹಾಗಾಗಿ ಆ ಬಾಹುಗಳ ಅಭಿಮುಖ ಕೋನಗಳು ಸಮ. ಇದು ನಲವತ್ತೈದು, ಇದು ನಲವತ್ತೈದು ಆಯಿತು. ಹಾಗಾಗಿ ಇದು ತೊಂಬತ್ತು ಡಿಗ್ರಿ ಆಗುತ್ತೆ. ಹಾಂ, ಈಗ ಟೀಟಾ ಭಾಗಿಸು ಬರೋಬ್ಬರ ತೊಂಬತ್ತು ಡಿಗ್ರಿ ಆಯಿತು. ಈಗೇನು ಬೇಕು ನನಗೆ? ಅರ್ಧ ವೃತ್ತದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೈನಸ್ ಎರಡು ತ್ರಿಭುಜಗಳ ವಿಸ್ತೀರ್ಣ ಮಾಡಿದ್ರೆ ಆಗ್ತದೆ. ಇಲ್ಲ ಈ ತ್ರಿಭುಜದ ವಿಸ್ತೀರ್ಣವನ್ನು ಕಳೆದ್ರೆ ಆಯಿತು.